ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಬನ್ನಿ ಇವತ್ತು ಉಪ್ಸಾರು ಮಾಡೋಣ ಅಂತ ಬೇಳೆ ಮತ್ತು ಹುರುಳಿಕಾಯಿ ಹಾಕಿ ನಾನು ಒಣಮೆಣ್ಸಿನ್ಕಾಯಿ ಹಾಕಿ ಉಪ್ಸಾರು ಮಾಡ್ತಾಯಿದ್ದೀನಿ. ಉಪ್ಸಾರಿಗೆ ನಾನು ಒಣಮೆಣ್ಸಿನ್ಕಾಯಿ ಹಾಗೆ ಹುಣಸೆಹಣ್ಣು, ಬೆಳ್ಳುಳ್ಳಿ ಇಟ್ಕೊಂಡಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು, ಬೀನ್ಸು, ಕರ್ಬೇವಿನ ಸೊಪ್ಪು, ಒಗ್ಗರಣೆಗೆ ಈರುಳ್ಳಿ ಎಲ್ಲ ಇಟ್ಕೊಂಡಿದ್ದೀನಿ. ಎಣ್ಣೆ ನೋಡಿ, ಇಲ್ಲಿ ಬೇಳೆ ತೊಳೆದಿಟ್ಕೊಂಡಿದ್ದೀನಿ ನಾನು. 1 ಕಪ್ ಬೇಳೆನ ತೊಳೆದು ನೀಟಾಗಿ ಇಟ್ಕೊಂಡಿದ್ದೀನಿ. ಆಲ್ರೆಡಿ ನೀರು ಕಾಯಕ್ಕೆ ಇಟ್ಟಿದ್ದೀನಿ ಸ್ಟವ್ ಮೇಲೆ, ನೀರು ಕಾಯ್ತಾ ಇದೆ. ಅಷ್ಟರಲ್ಲಿ ನಾವು ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಹೆಚ್ಕೊಂಬರೋಣ. ನೋಡಿ, ಎಣ್ಣೆ ಕೂಡ ಇಟ್ಕೊಂಡಿದ್ದೀನಿ, ಉಪ್ಪು ರುಚಿಗೆ. ಇದೆಲ್ಲವನ್ನು ಆಮೇಲೆ ಮುಂದೆ ನೋಡ್ತಾ ಹೋಗೋಣ. ಈಗ ನಾವು ಇದನ್ನೆಲ್ಲ ಹೆಚ್ಚಿ ಕ್ಲೀನ್ ಮಾಡಿಕೊಂಡು ಬಂದುಬಿಡೋಣ ಬನ್ನಿ. ನೋಡಿ, ನಾನಿವಾಗ ನೀರು ಕಾಯಕ್ಕೆ ಇಟ್ಟಿದ್ದೀನಿ, ನೀರು ಕಾಯ್ದಿದೆ. ಇವಾಗ ನಾವು ತೊಳೆದಿಟ್ಕೊಂಡಿರೋಂಥ ಬೇಳೆನ ಇದರಲ್ಲಿ ಎಲ್ಲ ಬೇಳೆನೂ ಹಾಕಿ ಇದಕ್ಕೆ ಸ್ವಲ್ಪ ಬೇಗ ಬೇಯಲಿ ಅಂತ ಎಣ್ಣೆ ಹಾಕ್ಕೊಳ್ಳೋಣ. ನೋಡಿ, ಇವಾಗ ಬೇಳೆ ಎಲ್ಲ ಹಾಕಿದೆ. ಸ್ವಲ್ಪ ಒಂದು ಮುಕ್ಕಾಲು ಭಾಗ ಬೆಂದಮೇಲೆ ನಾವು ಇದನ್ನು ಬೀನ್ಸ್ ಕಟ್ ಮಾಡಿ ಇದಕ್ಕೆ ಹಾಕಿದ್ರೆ ಆಯಿತು. ನೋಡಿ, ಇವಾಗೆಲ್ಲ ಬೇಳೆನೂ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಬೇಳೆ ಹಾಕ್ಕೊಂಡ ತಕ್ಷಣ ನಾವು 1 ಸ್ಪೂನ್ ಎಣ್ಣೆ ಹಾಗೆ ಸ್ವಲ್ಪ ಅರ್ಶಿನದ ಪುಡಿ ಹಾಕಿದ್ರೆ ಆಯಿತು. ನೋಡಿ, ಇವಾಗ ನಾನು 1 ಸ್ಪೂನ್ ಎಣ್ಣೆ ಹಾಕ್ತೀನಿ. ಏನಿಲ್ಲ, ಎಣ್ಣೆಗೆ ಬೇಗ ಬೇಯುತ್ತೆ ಬೇಳೆ ಅಂತ ಎಣ್ಣೆ ಹಾಕೋದಷ್ಟೇ. ಬನ್ನಿ ಫ್ರೆಂಡ್, ಇವಾಗ ನಾವು ಬೀನ್ಸ್ ಎಲ್ಲ ಕಟ್ ಮಾಡಿ ಇಟ್ಕೊಳ್ಳೋಣ. ನೋಡಿ, ಇದು ಕುದಿಗೆ ಬರ್ತಾ ಇದೆ ಇನ್ನೇನು. ಸ್ವಲ್ಪ ಅರ್ಶಿನದ ಪುಡಿ ಕೂಡ ಹಾಕ್ಬಿಡಿ. ಇವಾಗಲೇ ಅರ್ಶಿನದ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಬೇಯಕ್ಕೆ ಬಿಟ್ಬಿಡೋಣ ಬನ್ನಿ. ಬೇಕು ಒಂದು 10 ನಿಮಿಷ ಬೇಕು ಬೇಯೋಕ್ಕೆ. ಅಷ್ಟರಲ್ಲಿ ಬೇರೆ ಏನಾದರೂ ಕೆಲಸ ಇದ್ದರೆ ಮುಗಿಸ್ಕೋಬೋದು ನಾವು. ನೋಡಿ, ಇವಾಗ ನಾನು ಬೀನ್ಸ್ ಎಲ್ಲ ಕ್ಲೀನ್ ಮಾಡ್ಕೊಂಬಂದಿದ್ದೀನಿ. ಅದನ್ನು ಚೆನ್ನಾಗಿ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ, ಇಲ್ಲ ದೊಡ್ಡದಾಗಾದ್ರೂ ನಿಮ್ಗೆ ಯಾವ ಥರ ಬೇಕೋ ಕಟ್ ಮಾಡ್ಕೊಳ್ಳಿ. ನಾನು ಮಧ್ಯಾಹ್ನಕ್ಕೆ ಸಾಂಬಾರು ಮಾಡಿದ್ದೆ, ಉಪ್ಸಾರು. ರಾತ್ರಿಗೆ ಅದೇ ಪಲ್ಯಕ್ಕೆ ನಾನು ಚಪಾತಿ ಮಾಡಿಕೊಂಡೆ. ನೋಡಿ, ಇವಾಗ ಬೇಯ್ತಾ ಇದೆ, ಬೇಳೆ ಎಲ್ಲ ಚೆನ್ನಾಗಿ ಕುದೀತಾ ಇದೆ. ನಾನು ಸ್ವಲ್ಪ ಹುಣಸೆಹಣ್ಣು ಕೂಡ ನೀರಲ್ಲಿ, ಬೇಳೆ ನೀರಲ್ಲಿ ನೆನೆಸಿಟ್ಟಿದ್ದೀನಿ. ಅದು ಬಿಸಿನೀರಲ್ಲಿ ಕುದೀತಾ ಇದೆ. ಇವಾಗ ಬೇಳೆ ಬೆಂದಿದೆಯಾ ನೋಡೋಣ ಬನ್ನಿ. ಒಂದು ಸ್ವಲ್ಪ ಬೇಯಲಿ. ಸ್ವಲ್ಪ ಬೆಂದ ನಂತರ ನಾವು ಬೀನ್ಸ್ ಕಟ್ ಮಾಡಿಟ್ಟಿರೋದನ್ನ ಹಾಕ್ಕೊಂಬಿಡೋಣ. ಹಾಗೆ ಮೆಣಸಿನ್ಕಾಯಿ ನೋಡಿ, ಬೀನ್ಸ್ ಕಟ್ ಮಾಡಿಟ್ಟಿದ್ದೀನಿ, ಹಾಕ್ಕೊಂಬಿಡೋಣ ಇವಾಗ. ಬೀನ್ಸು ಬೇಳೆ ಉಪ್ಸಾರು ತುಂಬ ರುಚಿಯಾಗಿರುತ್ತೆ ಈ ಚಳಿಗಾಲಕ್ಕೆ, ಮಳೆಗಾಲಕ್ಕೆ. ನೀವು ಉಪ್ಸಾರು ಖಾರ ಬೇಕಂದರೆ ಹಾಗೆ ಮೆಣಸಿನ್ಕಾಯಿನೆಲ್ಲ ಬೇಯಿಸಿ ಮೆಣಸು, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಹುಣಸೆಹಣ್ಣು ಎಲ್ಲ ಚೆನ್ನಾಗಿ ಹಾಕಿ ರುಬ್ಬಿ ಏರ್ಟೈಟ್ ಬಾಕ್ಸಲ್ಲಿ ಇಟ್ಕೋಬೋದು. ನೋಡಿ, ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ ನೀವು.
ಚೆನ್ನಾಗಿ ಮಿಕ್ಸ್ ಮಾಡಿ ನಮ್ಮ ಬೀನ್ಸು ಬೇಳೆ ಎರಡು ಬೇಯಲಿ, ಹೊಂದ್ಕೊಳ್ಳಿ ಚೆನ್ನಾಗಿ. ಈಗ ನಾನು ಇದಕ್ಕೆ ಒಂದು 10ರಿಂದ 15 ಮೆಣಸಿನ್ಕಾಯಿ ಕೂಡ ಹಾಕ್ಕೋತೀನಿ. ಹಾಗೆ ನೋಡಿ ಹಾಕ್ತಾಯಿದ್ದೀನಿ. ನಾನು ಉಪ್ಸಾರು ಖಾರ ಸ್ವಲ್ಪ ಎತ್ತಿಟ್ಕೋತೀನಿ, ಹಾಗಾಗಿ ಸ್ವಲ್ಪ ಮೆಣಸಿನ್ಕಾಯಿ ಜಾಸ್ತಿ ಹಾಕ್ತೀನಿ. ಮೆಣಸಿನ್ಕಾಯಿನೂ ಬೇಯಿಸ್ಕೊಂಬಿಡೋಣ. ನೋಡಿ ಇವಾಗ ಮೆಣಸಿನ್ಕಾಯಿ ಬೆಂದಿದೆ, ತೆಗೆದಿಟ್ಕೊಳ್ಳೋಣ ಮೆಣಸಿನ್ಕಾಯಿನ. ಮೆಣಸಿನ್ಕಾಯಿ ಎಲ್ಲ ಒಂದಿದರಲ್ಲಿ ತೆಗೆದು ನೀಟಾಗಿ ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ಳೋಣ. ಇಲ್ಲ ಸಪ್ರೇಟಾಗಿ ತೆಗೆದಿಟ್ಕೊಂಡ್ರೂ ಆಗುತ್ತೆ, ಆಮೇಲೆ ತಣ್ಣಗಾದ್ಮೇಲೆ ನಾವು ಮಿಕ್ಸಿ ಜಾರ್ಗೆ ಹಾಕ್ಕೋಬೋದು. ನಾನೆಲ್ಲ ಸಪ್ರೇಟ್ ಒಂದು ಪ್ಲೇಟಲ್ಲಿ ತೆಗೆದಿಟ್ಕೋತೀನಿ. ಎಲ್ಲ ಮೆಣಸಿನ್ಕಾಯಿನೂ ತೆಗೆದಿಟ್ಕೊಂಬಿಡೋಣ. ಎಲ್ಲ ಮೆಣಸಿನ್ಕಾಯಿ ತೆಗೆದಿಟ್ಕೊಂಡಾಯಿತು. ನೋಡಿ ಇವಾಗ ಇನ್ನೊಂದು ಸರಿ ಚೆಕ್ ಮಾಡ್ಕೊಳ್ಳೋಣ ಬೇಳೆ ಬೆಂದಿದೆಯಾ ಅಂತ. ತುಂಬ ಚೆನ್ನಾಗಿ ಬೆಂದಿದೆ. ಇವಾಗ ಸ್ಟವ್ ಆಫ್ ಮಾಡಿಕೊಂಡು ಒಂದು ಬಸಿಯೋ ಪಾತ್ರೆಗೆ ಹಾಕಿ ಕಾಳನ್ನೆಲ್ಲ ಸೋರಾಕ್ಬಿಡೋಣ ಬನ್ನಿ. ಕಾಳನ್ನೆಲ್ಲ ಸೋರಾಕಿದ ನಂತರ ನಾನು ಆಲ್ರೆಡಿ ಅನ್ನಕ್ಕೆ ಇಟ್ಟಿದ್ದೀನಿ, ಅನ್ನ ಹಾಕ್ತಾಯಿದೆ ನೋಡಿ. ಇವಾಗ ಸೋರಾಕಿದೆ ಎಲ್ಲನೂ. ನಾವು ಇವಾಗ ಮಿಕ್ಸಿ ಜಾರ್ಗೆ ಮಸಾಲೆ ಎಲ್ಲ ರುಬ್ಕೊಂಬರೋಣ ಉಪ್ಸಾರ್ದು. ನೋಡಿ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ ಬೇಯಿಸ್ಕೊಂಡಿದ್ನೆಲ್ಲ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ ಒಂದು 5-6 ಎಲ್ಕು, ಹಾಗೆ ಬೇಯಿಸ್ಕೊಂಡಿರೋಂಥ ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಕಾಳು ಹಾಕಿ ರುಬ್ಕೊಂಬಂದ್ಬಿಡೋಣ. ಇಷ್ಟೇ. ಇದಕ್ಕೆ ಜೀರಿಗೆ ಮೆಣಸು ಕೂಡ ಹಾಕ್ಕೋಬೇಕಾಗುತ್ತೆ. ನೋಡಿ ಅಲ್ಲಿ ಇಟ್ಟಿದ್ದೀನಿ. ಹುಣಸೆಹಣ್ಣು ನೆನೆಸಿಟ್ಟಿರೋ ಹುಣಸೆಹಣ್ಣು ಹಾಕ್ಕೊಳ್ಳೋಣ. ನೆನೆಸಿಟ್ಟಿರೋ ಹುಣಸೆಹಣ್ಣು ಹಾಕ್ಕೊಂಡು ಒಂದು ಸ್ಪೂನ್ ಜೀರಿಗೆ, ಒಂದು ಸ್ಪೂನು ಜೀರಿಗೆ ಹಾಕ್ಕೊಳ್ಳೋಣ. ಹಾಗೆ ಕಾಳು ಮೆಣಸು ಒಂದು 10 ಕಾಳು. ನಿಮಗೆ ಖಾರ ಜಾಸ್ತಿ ಬೇಕಂದರೆ ಮೆಣಸಿನ್ಕಾಯಿ, ಮೆಣಸಿನ್ಕಾಳು, ಬೆಳ್ಳುಳ್ಳಿ ಎಲ್ಲ ಜಾಸ್ತಿ ಯೂಸ್ ಮಾಡ್ಕೋಬೋದು. ನಿಮ್ಗೆ ಎಷ್ಟು ಬೇಕೋ ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ಮೆಣಸು, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ. ಅದಕ್ಕೆ ಸ್ವಲ್ಪ ಖಾರಕ್ಕೆ ಉಪ್ಪು ಹಾಕ್ಬಿಡೋಣ. ಇದನ್ನು ರುಬ್ಬಿಟ್ಕೊಂಡ್ರೆ ನಾವು ಚಪಾತಿ, ರೊಟ್ಟಿ ಎಲ್ಲ ತಿನ್ಬೋದು ಫ್ರೆಂಡ್. ಈ ಚಳಿಗಾಲದಲ್ಲಿ ತುಂಬ ಚೆನ್ನಾಗಿರುತ್ತೆ ಉಪ್ಸಾರು ಖಾರ. ಅದು ಒಣಮೆಣ್ಸಿನ್ಕಾಯಿ ಹಾಕಿ ಮಾಡಿರೋದ್ರಿಂದ ಕೆಡೋಲ್ಲ ಬೇಗ. ಏರ್ಟೈಟ್ ಬಾಕ್ಸಲ್ಲಿ ಹಾಕಿ ಇಟ್ಕೋಬೋದು ನೀವು ಜಾಸ್ತಿ ಮಾಡಿ. ಕಾಳು ಹಾಕ್ದಿರ ಮಿಕ್ಕಿದ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ನೈಸಾಗಿ ರುಬ್ಬಿ ಒಂದು ಬಾಕ್ಸಲ್ಲಿ ಹಾಕಿಟ್ರೆ ನಿಮ್ಗೆ ಇವಾಗ ಬೇಕಾದಾಗ ಯೂಸ್ ಮಾಡ್ಕೋಬೋದು. ನೋಡಿ ನಾನು ಕಾಳು ಒಗ್ಗರಣೆಗೆ ಬಾಣಲೆ ಇಟ್ಟು, ಬಾಣಲೆ ಬಿಸಿ ಆದಮೇಲೆ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾಯಿದ ನಂತರ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಚಟಪಟ ಅಂತಿದ್ದಂಗೆ ಈಗ ನಾವು ಮಿಕ್ಕಿದೆಲ್ಲ ಹಾಕೋಣ. ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಹಾಗೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಕೂಡ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಬಾಡಲಿ. ಸ್ವಲ್ಪ ಕಲ್ಲರ್ ಚೇಂಜ್ ಆದಮೇಲೆ ನಾವು ಆವಾಗಲೇ ಬಸೆ ಹಾಕ್ಕೊಂಡಿದ್ವಲ್ಲ ಬೀನ್ಸು ಬೇಳೆ, ಅದನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೀರಿನ ಅಂಶ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಬಾಡಿಸಿ, ಏಕೆಂದರೆ ರಾತ್ರಿವರೆಗೂ ಇರಬೇಕಲ್ವ ಕಾಳು, ಅದಕ್ಕಾಗಿ ಅದರಲ್ಲಿರೋ ನೀರಿನ ಅಂಶ ಎಲ್ಲ ಹೋಗಲಿ. ಚೆನ್ನಾಗಿ ಬಾಡಿಸಿದ ನಂತರ ನಾನು ಸ್ವಲ್ಪ ತೆಂಗಿನ ತುರಿ ಇಟ್ಕೊಂಡಿದ್ದೆ, ಒಂದು ದೊಡ್ಡ ಟೇಬಲ್ ಸ್ಪೂನಷ್ಟು. ಆಗಲೇ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕಿ ಮಿಕ್ಸ್ ಮಾಡಿದ್ರೆ ನಮ್ಮ ಬೀನ್ಸು ಬೇಳೆ ಪಲ್ಯ ರೆಡಿ ಆಗುತ್ತೆ. ಅರ್ಧ ನಿಂಬೆಹಣ್ಣು ಕೂಡ ಹಾಕ್ತೀನಿ ಅದಕ್ಕೆ, ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ನಿಂಬೆಹಣ್ಣು ಹಾಕಿದ್ರೆ. ಇದಕ್ಕೆ ಉಪ್ಸಾರು ಖಾರ ಕೂಡ ಹಾಕಿ ಮಿಕ್ಸ್ ಮಾಡ್ಕೋಬೋದು ನೀವು. ಚಪಾತಿ ರೊಟ್ಟಿ ಎಲ್ಲ ತಿನ್ನೋಂಗಿದ್ರೆ ಸಪ್ರೇಟಾಗಿ ತುಂಬಾ ಚೆನ್ನಾಗಿರುತ್ತೆ ಅದನ್ನು ಕೂಡ. ನಾನು ಅದನ್ನು ಕೂಡ ಒಂದೊಂದು ಸರಿ ಮಾಡ್ತೀನಿ. ತುಂಬ ಟೇಸ್ಟಿಯಾಗಿತ್ತು ಫ್ರೆಂಡ್ ಬೀನ್ಸು ಬೇಳೆ ಉಪ್ಸಾರು ತುಂಬ ತುಂಬ ಚೆನ್ನಾಗಿತ್ತು. ನೋಡಿ, ಇದು ಉಪ್ಸಾರು ಖಾರ ರುಬ್ಕೊಂಬಂದಿದ್ದೀನಿ. ಆಲ್ರೆಡಿ ನಾನು ಮುದ್ದೆಗಿಟ್ಟಿದ್ದೀನಿ, ಮುದ್ದೆ ಮಾಡ್ಕೋತಾ ಇದ್ದೀನಿ. ಉಪ್ಸಾರು ಖಾರದ ಜೊತೆ ಮುದ್ದೆ ಸೂಪರ್ ಕಾಂಬಿನೇಷನ್. ಉಪ್ಸಾರು ಖಾರ ರುಬ್ಬಿದಾಯಿತು. ಈಗ ನಾನು ಕಾಳು ಆಯಿತು. ಈಗ ನೋಡಿ ಮುದ್ದೆನೂ ಆಯಿತು. ಇವಾಗ ಬನ್ನಿ ಬಡಿಸೋಣ. ಉಪ್ಸಾರು ಖಾರ ಮುದ್ದೆ ಕಾಳು super combination friend. Okay friend, ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ ಫ್ರೆಂಡ್, ಇಷ್ಟೊತ್ತವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲ ಧನ್ಯವಾದಗಳು ಫ್ರೆಂಡ್. ನೋಡಿ ಉಪ್ಸಾರು, ಆಹಾ ಬಿಸಿ ಬಿಸಿ ಉಪ್ಸಾರು ಹೇಗಿದೆ ಅಂತ. ಉಪ್ಸಾರು ಕಾಳು ಮುದ್ದೆ, ಬನ್ನಿ ಊಟ ಮಾಡೋಣ ಫ್ರೆಂಡ್ ಎಲ್ಲರೂ. ಆಹಾ ನೋಡಿ ಹಿಂಗೆ ಮಿಕ್ಸ್ ಮಾಡಿಕೊಂಡು ಈ ಮಳೆಗೆ ಚಳಿಗೆ ಕುತ್ಕೊಂಡು ಊಟ ಮಾಡ್ತಿದ್ರೆ ಅದ್ರ ಮಜಾನೇ ಬೇರೆ ಇರುತ್ತೆ ಫ್ರೆಂಡ್. ಜೊತೇಲಿ ಬೇಕಂದ್ರೆ ಉಪ್ಪಿನಕಾಯಿ ಇಟ್ಕೊಳ್ಳಿ, ಒಂದು ಅರ್ಧ ಈರುಳ್ಳಿ ಇಟ್ಕೊಳ್ಳಿ ಬೇಕಂದರೆ ಇನ್ನೂ ಖಾರ ತಿನ್ನೋರಾದರೆ. ಓಕೆ ಫ್ರೆಂಡ್, ಬಾಯ್ ಬಾಯ್. ಮತ್ತೊಂದು ವಿಡಿಯೋನಲ್ಲಿ ಸಿಗ್ತೀನಿ. ಓಕೆ, ಹೋಗಿ ಬರಲಾ? Bye bye friend, thank you. Okay, bye.